ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಭಾರತೀಯ ಸಂಸ್ಕೃತಿಯ ಅತ್ಯಂತ ಆಳವಾದ ಪ್ರಶ್ನೆಯೊಂದಕ್ಕೆ ಉತ್ತರ ಹುಡುಕೋಣ. ಮೂರ್ತಿ ಪೂಜೆ ಎಂದರೆ ಏನು? ಇದರ ಮೂಲ ಎಲ್ಲಿ? ಮತ್ತು ನಾವು ಇದನ್ನು ಯಾಕೆ ಮಾಡಬೇಕು? ಈ ಪ್ರಶ್ನೆಗಳು ಹಲವರ ಮನದಲ್ಲಿ ಉಂಟಾಗುತ್ತವೆ, ಆದರೆ ಉತ್ತರಗಳು ಅಷ್ಟು ಸರಳವಲ್ಲ. ಆದರೆ ಇಂದು ನಾವು ಅದನ್ನು ಸರಳವಾಗಿ, ತಾತ್ವಿಕವಾಗಿ ಮತ್ತು ವೈಜ್ಞಾನಿಕವಾಗಿ ತಿಳಿಯೋಣ. ವೇದಗಳ ಕಾಲದಲ್ಲಿ ನಿರ್ದಿಷ್ಟ ಮೂರ್ತಿ ಪೂಜೆ ಇರಲಿಲ್ಲ. ಆಗಿನ ಜನರು ಅಗ್ನಿ, ಇಂದ್ರ, ಸೂರ್ಯ, ವಾಯು ಇಂತಹ ಪ್ರಕೃತಿ ದೇವತೆಗಳನ್ನು ಹೋಮ, ಯಜ್ಞಗಳ ಮೂಲಕ ಆರಾಧಿಸುತ್ತಿದ್ದರು. ಅವರಿಗಾಗಿ ಮಂತ್ರೋಚ್ಚಾರಣ ಮಾಡುವುದೇ ಪೂಜೆ. ಈ ಪೂಜೆಗಳು ಭಗವಂತನನ್ನು ನೇರವಾಗಿ ಮಂತ್ರಗಳ ಮೂಲಕ ಆಮಂತ್ರಿಸಿ ಅಗ್ನಿಗೆ ಹೋಮ ಮಾಡುತ್ತಿದ್ದರು. ಆ ಕಾಲದಲ್ಲಿ ಮೂರ್ತಿ ಪೂಜೆಯ ಸ್ಥಳವೇ ಇರಲಿಲ್ಲ, ಏಕೆಂದರೆ ಅವರು ದೇವರನ್ನು ವಿಶ್ವರೂಪದಲ್ಲಿ ಪ್ರಕೃತಿಯ ಎಲ್ಲೆಡೆ ನೋಡುತ್ತಿದ್ದರು. ಆದರೆ ಕಾಲಕ್ರಮೇಣ ಭಕ್ತಿಯ ರೂಪ ಬದಲಾಗತೊಡಗಿತು. ಆತ್ಮನ ಅಂತರಂಗ ಭಾವನೆಯನ್ನು ವ್ಯಕ್ತಗೊಳಿಸಲು ಒಂದು ಆಕಾರ ಬೇಕು. ಈ ಕಾಲದಲ್ಲಿ ರಾಮನು ಶಿವಲಿಂಗ ಸ್ಥಾಪಿಸುವುದು, ಕೃಷ್ಣನು ರಾಧೆಯೊಂದಿಗೆ ಪೂಜಾ ವಿಧಿಗಳು ಮಾಡುವುದು, ಶಿವ, ವಿಷ್ಣು, ಲಕ್ಷ್ಮಿ, ದ್ರೌಪದಿ ಇವರೆಲ್ಲರ ಮೂರ್ತಿಗಳು ರೂಪುಗೊಳ್ಳಲು ಆರಂಭವಾಯಿತು. ಮೂರ್ತಿಗೆ ಮಂತ್ರಪಾಠ, ನೈವೇದ್ಯ, ಆರತಿ ಇವು ಒಂದೊಂದಾಗಿ ಬೆಳೆಯುತ್ತಾ ಹೋಯಿತು. ಆಗಮ ಮತ್ತು ತಂತ್ರಶಾಸ್ತ್ರಗಳಲ್ಲಿ ದೇವರನ್ನು ಮೂರ್ತಿಯಲ್ಲಿ ಸ್ಥಾಪಿಸುವ ವಿಧಾನ, ಅಂದರೆ ಪ್ರಾಣ ಪ್ರತಿಷ್ಠೆ, ಮೂಲ ಮಂತ್ರ, ಪೂಜೆ ಎಲ್ಲವನ್ನೂ ವಿವರಿಸಿದವು. ಮೂರ್ತಿ ಒಂದೂ ಮೂರ್ತಿಯಾಗಿರಲಿಲ್ಲ, ಅದು ಶ್ರದ್ಧೆಯಿಂದ, ಭಕ್ತಿಯಿಂದ, ದೇವರ ಚೈತನ್ಯದಿಂದ ಜೀವಂತವಾಗುತ್ತೆ ಎಂಬ ತತ್ವವಿದೆ. ದೇವರನ್ನು ಯಾವ ರೂಪದಲ್ಲಿ ಕಲ್ಲಿನಲ್ಲಿ ಹೊರತೆಗೆಬೇಕು, ಎಷ್ಟು ಅಳತೆ ಇರಬೇಕು, ಯಾವ ಮೂರ್ತಿಗೆ ಯಾವ ಮಂತ್ರ ಬಳಸಬೇಕು, ಇವೆಲ್ಲವನ್ನೂ ನಿಖರವಾಗಿ ವಿವರಿಸಿದವು. ನಿರಾಕಾರ ಪರಬ್ರಹ್ಮನು ಮಾನವನ ಭಕ್ತಿಗೆ ಸ್ಪಂದಿಸಿ ಆಕಾರವನ್ನು ತಾಳುತ್ತಾನೆ ಎಂಬ ಭಾವನೆಯು ಮೂರ್ತಿಪೂಜೆಯ ತತ್ವ. ನಮ್ಮ ಮನಸ್ಸಿಗೆ ಧ್ಯಾನ ಮಾಡಲು, ಶ್ರದ್ಧೆ ಉಣಿಸುವುದಕ್ಕೆ ಮೂರ್ತಿ ಒಂದು ಸಹಜ ಉಪಕರಣ. ಈ ಪೂಜೆಯ ಪ್ರಾರಂಭವು ಶ್ರದ್ಧೆ, ಸಂಸ್ಕೃತಿ, ತತ್ವ, ತಂತ್ರದ ಸಮನ್ವಯದಿಂದ ನಡೆದದ್ದು. ಇದು ವೇದಗಳ ಯಜ್ಞ ಪದ್ಧತಿಯಿಂದ ಆರಂಭವಾಗಿ, ಪುರಾಣಗಳ ರೂಪಕಗಳ ಮೂಲಕ ಅಭಿವೃದ್ಧಿಯಾಗಿ, ಆಗಮ ಶಿಲ್ಪಶಾಸ್ತ್ರಗಳಲ್ಲಿ ಪೂರ್ತಿಯಾಗಿ ಸ್ಥಿತಿಗತಿಯಾಗಿ ರೂಪು ತಾಳಿತು.
ನಮ್ಮ ಶ್ರದ್ಧೆ, ಭಕ್ತಿ ಮತ್ತು ಭಾವನೆ ಕಲ್ಲುಗಳಲ್ಲಿ ದೇವರನ್ನೇ ಆವಿರ್ಭಾವಿಸುತ್ತವೆ. ಇದು ಮನಸ್ಸಿನ ಕೇಂದ್ರೀಕರಣ, ಧ್ಯಾನ, ಶಾಂತಿ ಹಾಗೂ ಆತ್ಮಸಾಕ್ಷಾತ್ಕಾರದ ದಾರಿ. ಸ್ನೇಹಿತರೆ, ಮೂರ್ತಿ ಪೂಜೆ ಕೇವಲ ಆಚರಣೆ ಅಲ್ಲ. ಇದು ನಮ್ಮ ಮನಸ್ಸಿನ ದೇವರ ಹತ್ತಿರ ಸೇರುವ ಸೇತುಬಂಧ. ನಮ್ಮ ಸಂಸ್ಕೃತಿಯ ಜಡದೊಳಗಿನ ಚೈತನ್ಯ. ಅದು ಶ್ರದ್ಧೆಯ ರೂಪ, ಭಕ್ತಿಯ ಸ್ಪಂದನೆ. ಈ ವಿಡಿಯೋ ನಿಮಗೆ ಇಷ್ಟವಾಯಿತಾ? ನಿಮಗೂ ಈ ಭಾವನೆ ಸ್ಫೂರ್ತಿಯಾದರೆ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರೆಯದಿರಿ. ಧನ್ಯವಾದಗಳು, ಶುಭಾಶಯಗಳು. ಹರೇ ರಾಮ, ಹರೇ ಕೃಷ್ಣ.